ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಟಾಪಿಕ್ ಅಂದರೆ ಮೆಣಸಿನ ಬಳ್ಳಿ ಡ್ರೆಸ್ಸಿಂಗ್ ಮಾಡುವ ವಿಧಾನ ಮತ್ತು ಕಟ್ನ ಹಾಕುವ ವಿಧಾನ. ಫಸ್ಟ್ ಇದು ಎಲೆ ಈ ಥರ ಕಟ್ ಮಾಡಬೇಕು. ಮಳೆಗಾಲದಲ್ಲಿ ಈ ಥರ ಇದಕ್ಕೆ ಬ್ಲ್ಯಾಕ್ ಡಾಟ್ಸ್ ಬರುತ್ತೆ, ಅದು ಅದಕ್ಕಾಗಿ ಈ ಥರ ಕಟಿಂಗ್ ಮಾಡಬೇಕು ಎಲೆ. ಆಮೇಲೆ ಈ ಥರ ನಾನು ಸೀರೆ ಬಳ್ಳಿ ಮಾಡ್ಕೊಂಡಿದ್ದೀನಿ. ನೀವು ಕತ್ತದಾದರೂ ತೊಗೋಬೋದು, ಪ್ಲ್ಯಾಸ್ಟಿಕ್ಕಿಂದಾದರೂ ತೊಗೋಬೋದು. ಈ ಎಲೆ ಈ ಥರ ಇಲ್ಲಿ ಗಂಟು ಹಾಕಬಾರ್ದು, ಎಲೆ ಬೀಳತ್ತಲ್ಲ ಈ ಥರಲ್ಲಿ ಹಾಕಬಾರ್ದು. ಈ ಕಡೆನೂ ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕಬೇಕು. ಜಾಸ್ತಿ ಬಿಗಿಲೂಬಾರ್ದು, ಇಲ್ಲಿ ಜಾಸ್ತಿ ಬಿಗಿದ್ರೆ ಕಟ್ಟಾಗತ್ತೆ.